ಬೆಂಬಲ ಬೆಲೆ ಯೋಜನೆಯಡಿ ಖರೀದಿ ಕೇಂದ್ರ ಮತ್ತು ಕಬ್ಬಿನ ದರ ನಿಗದಿ ಆಗ್ರಹಿಸಿ ಅಹೋರಾತ್ರಿ ರೈತರ ಸತ್ಯಾಗ್ರಹ. ರಾಜ್ಯ ರೈತರು ಬೆಳೆದ ಬೆಳೆಗೆ ಸರಿಯಾದ ಬೆಲೆ ಇಲ್ಲದೆ ರೈತ ಸಂಕಷ್ಟದಲ್ಲಿ ಸಿಲುಕಿದ್ದಾನೆ. ಮೆಕ್ಕೆಜೋಳ ಕಳೆದ ವರ್ಷ ಪ್ರತಿ ಕ್ವಿಂಟಲ್ಗೆ 2800 ರೂಪಾಯಿ ಮಾರಾಟ ಮಾಡಲಾಗಿತ್ತು. ಈ ವರ್ಷ ಪ್ರತಿ ಕ್ವಿಂಟಲ್ಗೆ ಸುಮಾರು 1200ರಿಂದ 1800ರವರೆಗೂ ಮಾರಾಟವಾಗುತ್ತಿದ್ದು, ಹೀಗಾಗಿ ರೈತ ಸಂಕಷ್ಟದಲ್ಲಿದ್ದಾನೆ. ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಗಂಗಾಪುರ ಸಕ್ಕರೆ ಕಾರ್ಖಾನೆಯಲ್ಲಿ ಪ್ರತಿ ಟನ್ ಕಬ್ಬಿಗೆ ಸುಮಾರು 2629 ದರ ಘೋಷಣೆ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಮೊನ್ನೆ ಅಷ್ಟೇ ಪ್ರತಿ ಟನ್ಗೆ 3300 ರೂಪಾಯಿಯನ್ನ ಕಟಾವು ಮತ್ತು ಸಾಗಾಣಿಕೆ ವೆಚ್ಚವನ್ನ ಹೊರತುಪಡಿಸಿ ಕೂಡಲೇ ನಮ್ಮ ಬೇಡಿಕೆ ಈಡೇರಿಸುವಂತೆ ಅಹೋರಾತ್ರಿ ಸತ್ಯಾಗ್ರಹವನ್ನ ದಿನಾಂಕ 11-11-2025ರ ಧರಣಿ ಕೂರಲಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ. ಇಂದು ಮುಂಡರಗಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಕರ್ನಾಟಕ ರಾಜ್ಯ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶಿವಾನಂದ ಇಟಗಿ ಮಾತನಾಡಿದ್ದಾರೆ. ರೈತ ಮುಖಂಡರಾದ ದ್ಯಾಮಣ್ಣ ವಾಲಿಕಾರ್, ಬೀರಪ್ಪ ದಂಡಿನ್, ಉಮೇಶ್ ಲಕ್ಕುಂಡಿ, ಚಂದ್ರಪ್ಪ ಬಳ್ಳಾರಿ, ಶರಣಪ್ಪ ಚನ್ನಹಳ್ಳಿ, ಗುಡದಪ್ಪ ಮುಂತಾದವರು ಸೇರಿಕೊಂಡು ಸಕ್ಕರೆ ಕಾರ್ಖಾನೆ ಮಾಲೀಕರಿಗೆ ಹಾಗೂ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಲಾಗಿದೆ. Bureau report Arjun Hosmani, NKS TV4 Mundargi.
Karnataka ರಾಜ್ಯ ರೈತ ಸಂಘ ತಾಲೂಕು ಘಟಕ ಮುಂಡರಗಿ ವತಿಯಿಂದ ಮೆಕ್ಕೆಜೋಳ, ಉಳ್ಳಾಗಡ್ಡಿ ಬೆಂಬಲ ಬೆಲೆ ಯೋಜನೆಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಲು ಮತ್ತು ಕರ್ನಾಟಕದಲ್ಲಿ ಘೋಷಣೆ ಮಾಡಿದ ಬೆಳಗಾವಿ ಜಿಲ್ಲೆಯಲ್ಲಿ ಕಬ್ಬಿನ ದರ 3300 ರೂಪಾಯಿ ಪ್ರತಿ ಟನ್ ಕಬ್ಬಿಗೆ, ಅದರಂತೆ ನಮ್ಮ ವಿಜಯನಗರ ಸಕ್ಕರೆ ಕಾರ್ಖಾನೆ ಮುಂಡ್ರಿಗೆಯವರು ಕೂಡ 3300 ರೂಪಾಯಿ ಕೊಡಬೇಕು. ರೈತರ ಒತ್ತಾಯಗಳು: ಮೆಕ್ಕೆಜೋಳ, ಉಳ್ಳಾಗಡ್ಡಿ, ಶೇಂಗಾ, ತೊಗರಿ, ಭತ್ತ ಈ ಎಲ್ಲ ಖರೀದಿ ಕೇಂದ್ರವನ್ನು ಶೀಘ್ರ ತೆರಿಬೇಕು ಮತ್ತು ಕಾಯಂ ತೆರಿಬೇಕು. ನಮ್ಮದು ಮೆಕ್ಕೆಜೋಳ, ಉಳ್ಳಾಗಡ್ಡಿ ಬಂದ್ರು ಈಗ ಒಂದು ಪ್ಯಾಕೆಟ್ಗೆ ಮೆಕ್ಕೆಜೋಳಕ್ಕೆ 2000 ರೂಪಾಯಿ ದರ ಕೊಟ್ಟು ತೊಗೊಂಡು ನಾವು ಒಂದು ಪ್ಯಾಕೆಟ್ಗೆ 5 ಕೆಜಿ, 3.5 ಕೆಜಿ ಪ್ಯಾಕೆಟ್. ಇಲ್ಲಿ ಒಂದು ಕ್ವಿಂಟಲ್ಗೆ 12 ರೂಪಾಯಿ ನಾವು ಮಾರಾಕತ್ತೀವಿ ರೈತರು. ಇಂಥ ಪರಿಸ್ಥಿತಿ ನಮ್ಮ ತಲುಪೈತಿ. ಹೋದ ವರ್ಷ 2800 ರೂಪಾಯಿ ನಮ್ಮ ಮೆಕ್ಕೆಜೋಳ ಮಾರೀವಿ. ಈ ಸರ್ತಿ ನಮ್ಮ 12 ರೂಪಾಯಿ ಒಂದು ಕ್ವಿಂಟಲ್ ಮಾರಾಕತ್ತೀವಿ. ಒಂದು ಚಪ್ಪಲಿಗೆ ರೇಟ್ ದರ ಐತಿ. ನಮ್ಮ ರೈತರು ದರ ಇಲ್ಲ ಪರಿಸ್ಥಿತಿ, ಫಿಕ್ಸ್ ಇಲ್ಲದ ಪರಿಸ್ಥಿತಿ ನಿರ್ಮಾಣ ಆಗೈತೆ ನಮ್ದು. ಯಾಕಂದ್ರೆ ಪ್ರತಿಯೊಂದು ಚಪ್ಪಲ್ ಸತಿಗೆ ಒಂದು 110 20 ರೂಪಾಯಿ ಹೇರ್ಕೆ ತಗೋತಿ, ಯಾವತ್ತೂ ಕಮ್ಮಾಗಿಲ್ಲ, 10 ರೂಪಾಯಿ ಬಂದಿಲ್ಲ. ಒಂದು ಬಂಗಾರ 10,000 ಇದ್ದಿದ್ದು 1,20,000 30,000 ಆಗೈತಿ. ಅದು 50,000 ಬಂದಿಲ್ಲ, 12,000 ಬಂದಿಲ್ಲ. ನಮ್ಮ ರೈತರ ಮಾಲು, ದೇಶಕ್ಕೆ ಬೇಕಾಗಿರ್ತಕ್ಕಂಥ ರೈತರ ಮಾಲು ಕೇವಲ 1200 ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಒಂದಕ್ಕೆ ಬರ್ತದೆ, ಕೆಜಿ ಅಲ್ಲ, ಕ್ವಿಂಟಲ್ಗೆ ಒಂದ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಅದ್ರ ಜೊತೆ ಅತಿವೃಷ್ಟಿಯಿಂದ ಹಾನಿಯಾದ ಬೆಳೆಗಳು, ಎಷ್ಟೋ ಬೆಳೆಗಳು ಉಳ್ಳಾಗಡ್ಡಿ ಇವತ್ತು ನೀರಾಗ ಕೊಳತೋಗ್ಯವು, ಮೆಕ್ಕೆಜೋಳ ನಿಂತು ನೀರಾಗ ಹೋಗ್ಯವು. ಅವಕ್ಕೂ ಕೂಡ ಎಲ್ಲ ಶೀಘ್ರವೇ ಬೆಳೆ ಹಾನಿ ಕೊಡಬೇಕು. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಘೋಷಣೆ ಮಾಡಿದ 3300 ರೂಪಾಯಿ ನಮ್ಮ ಸಿದ್ದರಾಮಯ್ಯ ಅವರು ಘೋಷಣೆ ಮಾಡಿದರು. ಅದಕ್ಕೆ ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿಗಳು ಒಪ್ಪಂದ ಮಾಡಿಕೊಂಡು ನಮಗೂ ಕೂಡ ನಮ್ಮ ಗದಗ ಜಿಲ್ಲೆಯಲ್ಲಿ ಇರ್ತಕ್ಕಂಥ ವಿಜಯನಗರ ಸಕ್ಕರೆ ಕಾರ್ಖಾನೆಯವರು ಕೂಡ ಪ್ರತಿ ಟನ್ಗೆ ಕಟಾವು ಮತ್ತು ಸಾಗಾಣಿಕೆ ವೆಚ್ಚ ಹೊರತುಪಡಿಸಿ 3300 ರೂಪಾಯಿ ಕೊಡ್ಬೇಕಂತ ನಮ್ದು ಒತ್ತಾಯ ಐತಿ. ಯಾಕಂದ್ರೆ ರಿಕವರಿ ಆಧಾರ ಅಂತ ಹೇಳ್ತಾರೆ. ರಿಕವರಿ ಆಧಾರ ಇವತ್ತು ನಮ್ಮ ವಿಜಯನಗರ ಸಕ್ಕರೆ ಕಾರ್ಖಾನೆಯವರು ಯಾರ ರೈತರ ಸಮ್ಮುಖದಲ್ಲಿ ರಿಕವರಿ ಚೆಕ್ ಮಾಡಿಸಿಲ್ಲ, ಅಧಿಕಾರಿಗಳು ಕರೆದಿಲ್ಲ. ಹಂಗೆ ತಾವೇ ಚೆಕ್ ಮಾಡ್ಕೊತಾರೆ, ತಾವೇ ಲಿಸ್ಟ್ ಬರೀತಾರೆ ಅವ್ರು ರಿಕವರಿ ಇಷ್ಟ ಐತೆ ಅಂತೇಳಿ. ಆ ಸತ್ ಈ ಸತ್ ಕಡ್ಡಾಯ ತೋರಿಸ್ಬೇಕು, ಕಡ್ಡಾಯವಾಗಿ ನಮ್ಗೆ 3300 ರೂಪಾಯಿ ಕೊಡ್ಬೇಕಂತ ಒತ್ತಾಯ.
ಅದ್ರ ಜೊತೆಗೆ ಪ್ರತಿ ಹಳ್ಳಿಯಲ್ಲಿ ಒಣಸಕ್ಕೆ ಎಷ್ಟು ರೈತರ ಸಮಸ್ಯೆ ಅಂದ್ರೆ ಬೆಳೆ ಬಂದಿರ್ತೈತಿ, ಮೆಕ್ಕೆಜೋಳ ಒಣಸಕ್ಕೆ ರೋಡೇ ಒಣಸ್ತೀವಿ, ಕೈ ಕಾಲಾಗ ಆಡಿಸ್ತೀವಿ, ಗಾಡಿ ವಾಹನ ಸಂಚಾರ ದಟ್ಟಣೆ ಸಂಚಾರದಲ್ಲಿ ನಾವು ಒಣಸಿ ನಮ್ಮ ಜೀವನ ಕಳ್ತೀವಿ. ಜೀವನ ಹಂಗೆ ತೊರೆದು ಒಣಸ್ಬೇಕಾಯ್ತು ನಮ್ಮಲ್ಲ. ಅವಾಗಿನ ಕಾಲದಲ್ಲಿ ನೀರಾವರಿ ಕಡಿಮೆ ಇತ್ತು. ನಮ್ಮ 5 ತಿಂಗಳು 6 ತಿಂಗಳು ಪೀಕ್ ಬರ್ತಿದ್ವು, ಹೊಲ್ದಾಗ ಒಣಸ್ಕೊಂಡು ಸೀದಾ ಮಾರ್ಕೆಟ್ ಬರ್ತಿದ್ವು. ಈಗ ಹಂಗಲ್ಲ, 3 ತಿಂಗಳು ಪೀಕ್. ಯಾಕಂದ್ರೆ ಹಸಿರು ಕ್ರಾಂತಿ ಹರಿಕಾರ ಅಂತ ಬಾಬು ಜಗಜೀವನರಾವ್ ಅವರ ಕ್ರಾಂತಿಯಿಂದ ನಾವೆಲ್ಲ 10 ಚೀಲ ಬೆಳೆ 4 ಚೀಲ ಬೆಳೆಕತ್ತೀವಿ ಇವತ್ತು. ಯಾಕಂದ್ರೆ ದೇಶಕ್ಕೆ ಅನ್ನ ಆಹಾರ ಕೊರತೆ ಆಗ್ಬಾರ್ದು ಅಂತೇಳಿ. ಹಾಗಾಗಿ ನಮ್ಮ 3 ತಿಂಗಳು ಪೀಕ್ ಆಗಿರೋದ್ರಿಂದ ಪ್ರತಿ ಹಳ್ಳಿಗೂ 3ರಿಂದ 4 ಎಕರೆ ಕಣಾಯಿ ಬಿಟ್ರೆ ನಾವು ಅಲ್ಲೇ ಒಣಸಿ ಸೀದಾ ಮಾರ್ಕೆಟಿಗೆ ಬರ್ತೀವಿ. ನಮ್ಮತ್ತೆ ನಮ್ಗೆ ಒಳ್ಳೆ ದರ ಸಿಗ್ತದೆ. ಅದ್ರ ಜೊತೆಗೆ ಸರ್ಕಾರವೇ ರೈತರಿಗೆ ರೋಗ ನಿರೋಧಕ ಶಕ್ತಿ ಇರ್ತಕ್ಕಂಥ ಬೀಜನ ತಯಾರು ಮಾಡಬೇಕು. ಯಾಕಂತಂದ್ರೆ ಈಗ ಪ್ರತಿಯೊಂದು ಮನೆಯಲ್ಲಿ BP, sugar, kidney, heart attack ಎಲ್ಲ ಜನರು ಹೆಚ್ಚಿಗೆ. ಯಾಕೆ ಕಾರಣ? 3 ತಿಂಗಳ ಪೀಕಿಗೆ ಅದಕ್ಕಂತ ಕೊಡ್ತಕ್ಕಂಥ ಔಷಧಿ ಇವೆಲ್ಲ ನಾವು ರೋಗ ನಿರೋಧಕ ಸೈಂಟಿಸ್ಟ್ ನಮ್ಮಲ್ಲಿ ಚಲೋ ಅದಾರ, ವಿಜ್ಞಾನಿಗಳ ಅವಕಾಶ ಮಾಡಿಕೊಡ್ಬೇಕು ಅಂತ ಬೀಜ ಕೊಟ್ಟು ನಮ್ಮೆಲ್ಲ ಹಿಂದೆ ನಾವು ಬೀಜ, ನಮ್ಮ ಬೀಜ ನಾವು ಹಾಕ್ತಿದ್ವಿ, ಈಗ ಅದು ನಿಂತು ಹೋಗೈತಿ. ಹಾಗಾಗಿ ಅಂತ ಬೀಜ ಸರ್ಕಾರ ಕೊಡಬೇಕು. ಅದ್ರ ಜೊತೆಗೇನೆ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿರುವ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಕಾರಣ, ಪಂಚ ಗ್ಯಾರಂಟಿ ಯೋಜನೆಯಲ್ಲಿ ವಾರ್ಷಿಕ 48,000ರಿಂದ 58,000 ಕೋಟಿ ನಾವು ಖರ್ಚು ಮಾಡ್ತೀವಿ ಅಂತ ಹೇಳ್ತಾರೆ ಇವರು. ನಾವು ರೈತ ಕುಲವನ್ನೇ ಒಂದೇ ವರ್ಷದ ನಾವು ಕಲೆಕ್ಟರೇಟ್ ನಮ್ಮ 44-48 ಸಾವಿರ ಕೋಟಿ ಸಾಲ ಐತೆ ನಮ್ದು ರಾಜ್ಯದ. 48,000 ಕೋಟಿ ಒಮ್ಮೆ ಸಂಪೂರ್ಣ ಏನಾದ್ರು ಮನ್ನಾ ಮಾಡಿದ್ರೆ ಸಿದ್ದರಾಮಯ್ಯನವರೇ ಬರುವ ವರ್ಷದಲ್ಲಿ ಬರುವ ದಿನಮಾನದ ಮೂರನೇ ಮುಖ್ಯಮಂತ್ರಿ ನೀವೇ ಆಗ್ತೀರಿ ಅಂತ ತಾಕತ್ ನಿಮ್ಮತ್ತಿದೆ. ನೀವು ಮಾಡದೆ ಹೋದರೆ ಮುಂದೆ ನಿಮಗೆ ಭವಿಷ್ಯವಿಲ್ಲ. ಅದ್ರ ಜೊತೆಗೇನೆ ಹುಲಿಗುಡ್ಡ ಏತ ನೀರಾವರಿ ಯೋಜನೆ ಗದಗ ಜಿಲ್ಲೆಯಲ್ಲಿ ಮಹತ್ವಾಕಾಂಕ್ಷೆ ಯೋಜನೆ ಅದು. ಅದು ಸಂಪೂರ್ಣ ಹನಿ ನೀರಾವರಿ ಮಾಡಿ ಕಳಪೆ ಮಾಡಿ ಐತಿ. ಎಲ್ಲಿ ಯಾರು ಹೊಲದಾಗ ಒಂದು ಹನಿ ನೀರಿಲ್ಲ, ಬಿಲ್ಲಲ್ಲಿ ಮಾತ್ರ ಪಾಸ್ ಐತಿ, ಕಾಂಟ್ರಾಕ್ಟರ್ ಲಾಭ ಐತಿ, ಸರ್ಕಾರಕ್ಕೆ ರೈತರಿಗೆ ಏನು ಲಾಭ ಇಲ್ಲ. ಹಾಗಾಗಿ ದಯವಿಟ್ಟು ತಾವು ಬಂದು ಇನ್ಸ್ಪೆಕ್ಷನ್ ಮಾಡ್ಬೋದು, ಬಂದು ನೋಡಿ ಅದನ್ನೆಲ್ಲ ಬಂದ್ ಮಾಡಿ ನಮ್ಮ ಕಾಲುವೆ ಮೂಲಕ ನೀರಾಗಬೇಕು. ಅಂದ್ರೆ ನಾವು ನಮ್ಮ ಜಿಲ್ಲೆಯನ್ನು ಸಂಪೂರ್ಣ ಸಂಪತ್ಭರಿತ ನಾಡಾಕತಿ. ಹಳ್ಳ ಕೊಳ್ಳಕೋಗಿ ಮತ್ತೆ ನದಿ ಸೇರ್ತೈತಿ. ಮೊನ್ನೆ ಹೊಸಪೇಟೆ ಡ್ಯಾಮ್ ಒಂದು ಗೇಟ್ ಎರಡು ಗೇಟ್ ಸಮಸ್ಯೆ ಆದಾಗ ಎಷ್ಟೋ ನೀರು ಸೋಲಾಗಿ ಹೋತು. ಅದೇ ನೀರು ನಮ್ಮ ಭೂಮಿಗೆ ಹರಿಸಿದ್ರೆ ಅಂತರ್ಜಲ ಹೆಚ್ಚಿಗೆ ಆಗತಿ, ಮತ್ತೆ ಭೂಮಿಯಲ್ಲಿ ಇರ್ತಕ್ಕಂಥ ಯಾವುದು ಫ್ಲೋರೈಡ್ ನೀರನ್ನು ಅಂಶ ಕಡಿಮೆ ಆಕತಿ. ಫ್ಲೋರೈಡ್ ಅಂಶ ನೀರು ಇರೋದ್ರಿಂದ ಹಲ್ಲು ಬೀಳ್ತಾವು, ನಡಬಾಗ್ತೈತಿ ಅಂತ ಫ್ಲೋರೈಡ್ ನೀರು ನಮ್ಮ ಭೂಮಿಯಲ್ಲಿ ಹೆಚ್ಚಿಗೆ ಐತಿ. ಆ ಹೊಳೆ ನೀರು ನಮ್ಮ ಕಾಲುವೆ ಮೂಲಕ ಹರಿತಂದ್ರೆ ಫ್ಲೋರೈಡ್ ನೀರೆಲ್ಲ ಕಮ್ಮಿಯಾಗಿ ಉತ್ತಮವಾದ ನೀರು ಬರ್ತೈತಿ, ರೈತರು ಬರ್ತಾರೆ, ಆರೋಗ್ಯದ ದೃಷ್ಟಿಯಿಂದ ಒಳ್ಳೇದಾಗತ್ತೆ. ಅದ್ರ ಜೊತೆಗೆ ನಮ್ಮ ಮುಂಡರಗಿ ಜಲಮಂಡಳಿ ಜಾಗ, ಕರ್ನಾಟಕ ಜಲಮಂಡಳಿ ಅಂತೀವಿ ನಮ್ಮ ಮುಂಡರಗಿ ಒಳಗೆ ಕೋಟೆ ಎದುರುಗಡೆ, ಅದು ಪಾಳು ಬಿದ್ದಲ್ಲಿ ಸುಮಾರು 15 ವರ್ಷ ಆಯ್ತು, 10ರಿಂದ 15 ವರ್ಷ ಆಯ್ತು, ಅದು ವೇಸ್ಟ್ ಆಗೈತೆ. ನಮಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಣ್ಣದಾಗಿ ಬಿಡುತ್ತೆ ಈಗ ಅದು ಸಾಲ. ಅದಕ್ಕಿಂತ ಅರ್ಧ ಜಾಗನ ನಮ್ಮ ಮುಂಡ್ರಿಗಿಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಕೊಟ್ಟರೆ ನಮ್ಗೆ ಚಲೋ ಆಗದಂತ ನಮ್ಮ ರೈತರು ಒತ್ತಾಯ ಐತಿ. ಹಾಗಾಗಿ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು ಈ ಮೊದಲು ಸಾಲ ಕೊಡಿದ್ರು ಸಣ್ಣ ಸಾಲ, ಸ್ವಲ್ಪ ಕಾಗದ ಪ್ರಕಾರ. ಈಗ ಗ್ರಾಮೀಣ ಬ್ಯಾಂಕ್ ಸ್ಟೇಟ್ ಲೆವೆಲ್ ಆಗಿರೋದ್ರಿಂದ, ಒಂದೇ ಬ್ಯಾಂಕ್ ಆಗಿರೋದ್ರಿಂದ ಮತ್ತೆ 17 ಡಾಕ್ಯುಮೆಂಟ್ಸ್ ಕೇಳಕತ್ತಾರೆ ಅವರು. ಹಾಗಾಗಿ ಆ ಡಾಕ್ಯುಮೆಂಟ್ಸ್ ಯಾವುದೂ ಕೊಡೋಕ್ಕಾಗಲ್ಲ. ಮೊದಲು ಹೆಂಗೆ ಸಾಲ ಕೊಡ್ತೀವಿ ಅದೇ ತೀರ ಸಾಲ ಕೊಡೋಂತ ನಮ್ದು ಒತ್ತಾಯ. ಅದ್ರ ಜೊತೆಗೆ ರೈತರ ಜಮೀನುಗಳಿಗೆ ಹೋಗಲು ರಸ್ತೆಯನ್ನು ಕೆಲವೊಂದಿಷ್ಟು ರೈತರ ಜಮೀನಿಲ್ಲ ಅಂತ ಬಂದ್ ಮಾಡಕತ್ತಾರೆ ದಾರಿ ಸಂಬಂಧ. ಹಾಗಾಗಿ ಯಾವುದೇ ಕಾರಣಕ್ಕೂ ದಾರಿ ಬಂದ್ ಮಾಡದಂತೆ ಕೃಷಿ ಚಟುವಟಿಕೆ ಮಾಡಲು ಬಿತ್ತಕ್ಕಾಗಲಿ, ಬೆಳೆಯಾಗಲಿ, ಗಳೆ ಹೊಡೆಯಕ್ಕಾಗಲಿ ಯಾವುದೇ ಥರ ತೊಂದರೆ ಆಗದಂತೆ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿ ನಮಗೊಂದು ಲಿಖಿತ ಪತ್ರ ಕೊಡಬೇಕಾಗೈತೆ. ಮೊನ್ನೆ ವೆಂಕಟೇಶ್ವರ ಪ್ರಾಜೆಕ್ಟ್ ಸಕ್ಕರೆ ಕಾರ್ಖಾನೆ ಬೆಳಗಾವದವರು, ಚಿಕ್ಕೋಡಿ ತಾಲೂಕು ಬೆಡಗಿನಾಳದವರು, ಬೆಡಗಿನಾಳ ಊರು, ಚಿಕ್ಕೋಡಿ ತಾಲೂಕು, ಬೆಳಗಾವಿ ಜಿಲ್ಲಾದವರು 3350 ರೂಪಾಯಿ ಘೋಷಣೆ ಮಾಡ್ಯಾರ. ಆರ್ಡರ್ ಕಾಪಿ ಐತೆ ನಮ್ಮ ಕಡೆ. ಹಾಗಾಗಿ ನಮ್ಮದು ಕೂಡ ಹಂಗೆ ಘೋಷಣೆ ಮಾಡಿ ಎಲ್ಲ ಬೇಡಿಕೆ ಈಡೇರದೆ ಹೋದರೆ, ಉಳ್ಳಾಗಡ್ಡಿ ಖರೀದಿ ಕೇಂದ್ರ, ಮೆಕ್ಕೆಜೋಳ ಖರೀದಿ ಕೇಂದ್ರ ಮತ್ತು ಕಬ್ಬಿನ ಇವು ಏನು ಮಾಡದೆ ಹೋದರೆ ನಾವು ಅಹೋರಾತ್ರಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಉಳ್ಳಾಗಡ್ಡಿ ಮೆಕ್ಕೆಜೋಳ ಸಮೇತನ ತಹಶೀಲ್ದಾರ್ ಕಾರ್ಯಾಲಯ ಎದುರು ಅಹೋರಾತ್ರಿ ನಮ್ಮ ಬೇಡಿಕೆ ಈಡೇರೋ ಮಟ್ಟ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಎಚ್ಚರಿಕೆ ಕೊಡ್ತೀವಿ ಸರ್ಕಾರಕ್ಕೆ.
ತಮ್ಮ ಹೆಸರು?
ಶಿವಾನಂದ ಇಟ್ಕೆ, ರೈತ ಸಂಘದ ರಾಜ್ಯ ಕಾರ್ಯದರ್ಶಿ.
ಎಂದು ಮಾಡೋದು ಪ್ರತಿಭಟನೆ ಎಂದು?
ಸರಿ. ಮಂಗಳವಾರ 11-11-2025ರಿಂದ ಕೋಟೆ ಹನುಮಂತದಿಂದ ಪ್ರಾರಂಭವಾಗಿ ಬೃಂದಾವನ ಸರ್ಕಲ್, ಬಸ್ ಸ್ಟ್ಯಾಂಡ್ ಮತ್ತು ಕೊಪ್ಪ ಕ್ರಾಸ್ ಮುಟ್ಟಿ ತಹಶೀಲ್ದಾರ್ ಕಾರ್ಯಾಲಯದ ಸ್ಟ್ರೈಕ್ ಸರ್.
ಹ್ಞೂ ಹ್ಞೂ
ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ನಮ್ದು ತೀರ್ಮಾನ ಬೇಡಿಕೆ ಈಡೇರುವವರೆಗೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ. ಒಂದಿನ ಅಲ್ಲಿ, 2 ದಿನ ಇಲ್ಲ, 3 ದಿನ ಅಲ್ಲಿ.
ಒಟ್ಟು ಅಧಿಕಾರಿಗಳು ಬಂದು.